Namaami Shankara. Sadashiva ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ನಮ್ಮ ವೈದಿಕ ಶಾಸ್ತ್ರ ತುಂಬಾ ಅದ್ಭುತ. ಎಲ್ಲಿ ಪ್ರಾಣವಿರುತ್ತದೋ ಅಲ್ಲೊಂದು ಲೆಕ್ಕಾಚಾರಗಳು ನಡೆಯುತ್ತೆ. ನಮ್ಮ ಭಾರತೀಯ ಸನಾತನ ಧರ್ಮದಲ್ಲಿ ಮಾತ್ರ ಇಂಥದ್ದೊಂದು ಶಕ್ತಿ ಇರತಕ್ಕಂಥದ್ದು. ಏನಕ್ಕೆ ಕಲ್ಲನ್ನೇ ಇಟ್ಟು ಪೂಜೆ ಮಾಡಬೇಕು? ಮಾಮೂಲಿ ಕಲ್ಲಿಗೆ ಯಾಕೆ ನಡೆಯೋಲ್ಲ? ಆ ಕಲ್ಲಲ್ಲಿ ಇಟ್ಟ ಮೇಲೆ, ಹೌದು, ಒಬ್ಬ ವ್ಯಕ್ತಿಯನ್ನ ಒಂದು ಉದಾಹರಣೆ ಮಕ್ಕಳೇ, ಆ ಈ ರವಿಶಂಕರ, ಏ ಬಾರೋ ರವಿ, ನನ್ನ ಅಣ್ಣ, ನನ್ನ ತಮ್ಮ, ನನ್ನ ಸ್ನೇಹಿತ, ನನ್ನ ತಂದೆ, ನನ್ನ ತಾಯಿ, ನನ್ನ ಅಜ್ಜ, ನೀವು ಕರಿಬೋದು. ಆದರೆ ಅಲ್ಲೊಂದು ಸ್ಥಾನಕ್ಕೆ ಬಂದು ಕುಳಿತಾಗ ನಮಸ್ಕಾರ ಆಚಾರ್ಯಜಿ, ನಮಸ್ಕಾರ ಗುರುಗಳೇ, ನಮಸ್ಕಾರ ದಣಿ, ನಮಸ್ಕಾರ ಯಜಮಾನ್ರೆ, ನಮಸ್ಕಾರ ಬಾಸ್. ನೋಡಿ, ಅದು ನಾನಲ್ಲ, ಅಸ್ ಬರೀ ಒಂದು ಒಂದು ಸ್ಥಾನ. ಆಫ್ಟರ್ ಆಲ್ ಏನೇನು ತರ್ಕಕ್ಕೆ ಸಿಲುಕದ ಒಂದು ಸ್ಥಾನ. ನಮ್ಮ ಯಜಮಾನ್ರಿ, ನಮ್ಮ ಯಜಮಾನ, ನಮ್ಮ ಅಪ್ಪಾಜಿ ರೀ, ನಮ್ಮ ಯಜಮಾನ್ರಿ, ನನ್ನ ಮಗ, ನನ್ನ ದೊರೆ ರೀ, ನಮ್ ಗುರುಗಳ್ರಿ, ನಮ್ ಟೀಚರ್ ರೀ, ನಮ್ ಬಾಸ್ ರೀ. ಹೌದಲ್ವಾ? ಒಬ್ಬ ಸಾಮಾನ್ಯ ಯಕಶ್ಚಿತ್ ಮನುಷ್ಯನಿಗೆ, ನಾವು ಮಾಮೂಲಿ ಓಡಾಡ್ಕೊಂಡಿರೋರಿಗೆ ಏನೂ ಇಲ್ಲ. ನನಗೆ ಮದುವೆ ಆಗಿದೆ, ನನ್ನ ಸ್ನೇಹಿತ ಮನೆಗೆ ಬರ್ತಾನೆ, ಎಲ್ಲಮ್ಮ ನಿಮ್ಮ ಯಜಮಾನ್ರಲ್ಲಿ ಕರಿತೀರಾ, ಮಾತಾಡ್ಬೇಕಿತ್ತು, ಹೇಗಿದ್ದೀರಿ ಯಜಮಾನ್ರಲ್ಲಿ? ನನ್ನ ತಂದೆ, ನೋಡಮ್ಮ ನಿಮ್ಮ ಯಜಮಾನ್ರನ್ನ ಸ್ವಲ್ಪ ಕರಿಯಮ್ಮ, ಏನೋ ಮಾತಾಡ್ಬೇಕಿತ್ತು. ಹ್ಮ್ ತಾಯಿ, ನಮ್ಮ ಗುರುಗಳು ಮನೆಗೆ ಬರ್ತಾರೆ, ಎಲ್ಲಮ್ಮ ಹೇಗಿದ್ದೀಯಾ, ಸೌಭಾಗ್ಯವತಿ ಭವ ಅಂತ ಆಶೀರ್ವಾದ ಮಾಡಿಬಿಟ್ಟು ತಾಂಬೂಲ ಕೊಟ್ಬಿಟ್ಟು, ಇಲ್ವಾ ಯಜಮಾನ್ರು ಬಂದಿದ್ದೆ ಹೀಗೆ ಬಂದಿದ್ದೆ ಅಂತ ಹೇಳಮ್ಮ, ಎಲ್ಲೋ ನಿಮ್ಮ ಅಪ್ಪಾಜಿ ಎಲ್ಲೋ? ನೋಡಿ, ಮದುವೆ ಆಗುತ್ತಿದ್ದಾಗೆ, ತಂದೆ ಆಗುತ್ತಿದ್ದಾಗೆ ಆಯಾಯ ಸ್ಥಾನಕ್ಕೆ ತಕ್ಕಂಥ ಶಕ್ತಿ ಬಲಾಬಲಗಳು. ಹ್ಮ್ ನಾನು ಆಫೀಸ್ಗೆ ಬಂದು ಈ ಸೀಟಲ್ಲಿ ಕುಳಿತುಕೊಳ್ತಿದ್ದಾಗೆ, ಏನ್ ಗುರುಗಳೇ, ಇದು ನನಗಲ್ಲ, ಈ ಸ್ಥಾನಕ್ಕೆ ಒಂದು ಗೌರವ, ಈ ಸ್ಥಾನಕ್ಕೆ ಒಂದು ಬಲ.
ಇದು ಲೆಕ್ಕಾಚಾರ ಮಕ್ಕಳೇ. ತುಂಬಾ ಜನಕ್ಕೆ ತಿಳ್ಕೊಂಡಿಲ್ಲ. ಇದ್ರಲ್ಲೇ ಉತ್ತರ ಅಡಗಿದೆ ನೋಡಿ, ಇದರಲ್ಲೇ. ಹೋಗೋಬಾರ ಅನ್ನಲ್ಲ ನನ್ನ ಸ್ನೇಹಿತ, ನನ್ನ ಧರ್ಮಪತ್ನಿ ಇದ್ದಾಗ. ಅಂದ್ರೆ ಹೊರಗಡೆ ಇಷ್ಟು ದಿನ ಇದ್ದಂಥದ್ದು ಒಂದು ಸಾಮಾನ್ಯ ಕಲ್ಲು, ಕೆತ್ತಿದಾಗಲೂ ಕೂಡ ಅದನ್ನ ಅದಕ್ಕೆ ರೂಪ ಶಕ್ತಿ ಏನೇ ಒಂದು ಆಕಾರ ಕೊಟ್ಟರು, ವಿಕಾರವಿದ್ದಂತ ಈ ಒಂದು ಕಲ್ಲಿಗೆ ಅದಕ್ಕೊಂದು ಆಕಾರ, ಆಕಾರ ಬಂದು ಆ ಸ್ಥಾನಕ್ಕೆ ಕುಳಿತ ಮೇಲೆ ಆಟೋಮ್ಯಾಟಿಕಲಿ ಪವರ್ ಜನರೇಷನ್, ಆ ಒಂದು ಮುಕ್ಕೋಟಿ ದೇವತೆಗಳ ಶಕ್ತಿ ಒಂದು ಪ್ರಾಣ ಪ್ರತಿಷ್ಠೆಯಲ್ಲಿ ನಡೆದಾಗ ಆ ಒಂದು ಶಕ್ತಿ ಕೇಳಿದ್ದನ್ನೆಲ್ಲ ಹೊರ ಕೊಡುತ್ತೆ ಅಂದ್ರೆ ಯೋಚನೆ ಮಾಡಿ ನೋಡಿ. ಇದನ್ನ ನಾವು ತಿಳ್ಕೊಂಡೇ ಇಲ್ಲ. ನಾವು ಮಾತಾಡ್ತಾರೆ, ತುಂಬಾ ಜನ ಮಾತಾಡ್ತಾರೆ, ಧನ್ಯೋಸ್ಮಿ ಇರ್ಲಿ, ಭಗವಂತನ ಬಗ್ಗೆ ಅವಗಾಹನೆ ಇಲ್ಲದೆ. ನಾನು ನಿನ್ನೆಯ ಸಂಚಿಕೆಯಲ್ಲಿ ಹೇಳಿದ್ದೆ, ಇಷ್ಟು ಮಾತಾಡಿದ್ ತಮಗೆ ಯಾರ ಶಕ್ತಿ ಎಷ್ಟು ಕೊಟ್ಟಿದ್ದು ಅಂದ್ರೆ ಭಗವಂತನೇ ಅಂದ್ಬಿಟ್ಟ ಬಾಯಿ ಜಾರಿ ಅನ್ನೋ ಹಾಗೆ. ಹೌದು, ನಾನಾ ವಿಧಗಳಲ್ಲಿ ಭಕ್ತಿಯ ನಾನಾ ರೂಪಗಳಿದ್ದಾವೆ ಆ ಪ್ರಣವ ಶಕ್ತಿಗೆ. ಹೌದು, ಯಾವುದಾ ಶಕ್ತಿ? ಅದುವೇ ಆ ಶಕ್ತಿ. ಇದನ್ನ ನಾವು ಅರ್ಥ ಮಾಡ್ಕೋತಿಲ್ಲ. ನಾವು ಏ ಅದೊಂದು ವಿಗ್ರಹ ಬಿಡ್ರಿ, ಅದೊಂದು ಹಣ್ಣು, ಅದೇ ಈ ಹಣ್ಣು ಬೇಜಾರ್ ಮಾಡ್ಕೋಬೇಡಿ. ಭಗವಂತನ ಪಾದದ ಹತ್ರ ಹೋಗಿ ಪ್ರಾರ್ಥನೆ ಆಗಿ ಹೊರಗಡೆ ಬಂದ್ರೆ ಮಹಾಪ್ರಸಾದವಾಗಿ ಬಿಡುತ್ತೆ. ಆ ಇದೊಂದು ಹತ್ತು ರೂಪಾಯಿ ಆರೆಂಜು, ಅದೇ ಅಲ್ಲಿ ಹೋಗ್ಬಿಟ್ರೆ ಮಹಾಪ್ರಸಾದ. ಎಷ್ಟು ಭಯ ಭಕ್ತಿಯಿಂದ ಇದೊಂದು ಹೂವು, ಅದೇ ಅಲ್ಲಿಂದ ಬಂದ್ಬಿಟ್ರೆ ಭಗವಂತನದ್ದು ಕೆಳಗಡೆ ಬೀಳದಾಗೆ ಎಷ್ಟು ಮುತುವರ್ಜಿಯಿಂದ ಮಹಾಪ್ರಸಾದವನ್ನು ತಗೊಂಡ್ಬರ್ತೇವೆ ಗೊತ್ತಾ, ಹಂಚುತ್ತಾ. ಹ್ಮ್ ಇದೇ ಸತ್ಯ.